ಸರ್ಕಾರ ಪಿ ಜಿಗಳಿಗೆ ಹೊಸ ರೂಲ್ಸನ್ನು ತಂದಿದೆ. ಆ ರೂಲ್ಸ್ಗಳು ಇನ್ನು ಹದಿನೈದು ದಿನ ಒಳಗಡೆ ಕಡ್ಡಾಯವಾಗಿ ಅದನ್ನು ಪರಿಪಾಲಿಸಬೇಕು ಅಂತ ಬಿ ಬಿ ಎಂ ಪಿ ಹೇಳಿದೆ. ಸದ್ಯಕ್ಕೆ ಬೆಂಗಳೂರು ಕೂಡ, ಸದ್ಯದಲ್ಲಿ ಬೆಂಗಳೂರು ಆದರೂ ಕೂಡ ಎಲ್ಲ ಕಡೆ ಕೂಡ ಇದು ಅನ್ವಯ ಆಗುತ್ತೆ. ಬೆಂಗಳೂರಲ್ಲಿ ನಡೆದ ಕೆಲವು ಅಹಿತಕರ ಘಟನೆಗಳ ನಂತರ ಈ ತೀರ್ಮಾನವನ್ನು ಕೈಗೊಂಡಿದೆ. ಪಿ ಜಿ ಎಂಟ್ರಿ ಆಗುವಲ್ಲಿ ಸಿ ಸಿ ಕ್ಯಾಮರಾ ಇರಬೇಕು, ಸುತ್ತಲೂ ಸಿ ಸಿ ಕ್ಯಾಮರಾ ಕವ ಕವರ್ ಆಗಬೇಕು, ತೊಂಬತ್ತು ದಿವಸ ಈ ಸಿ ಸಿ ಕ್ಯಾಮರಾದ ಫೂಟೇಜ್ ಇರಬೇಕು ಅಂತ ರೂಲ್ಸ್ ಮಾಡಿದೆ. ಆಮೇಲೆ ಪ್ರತಿಯೊಬ್ಬ ನಿವಾಸಿಗೆ, ಅಂದರೆ ಒಬ್ಬ ಪಿ ಜಿಯಲ್ಲಿ ಉಳ್ಕೊಂಡ್ರೆ ಅವನಿಗೆ ಎಪ್ಪತ್ತು ಚದರ ಅಡಿ ಜಾಗ ಇರಬೇಕು ಅಂತ ಕಡ್ಡಾಯ ಮಾಡಿದೆ. ಅದ್ಮೇ ಆನಂತರ ನೀರಿನ ವ್ಯವಸ್ಥೆ ಕೂಡ ಕಡ್ಡಾಯವಾಗಿ ಇರಬೇಕು ಅಂತ ಕೂಡ ಮಾಡಿದೆ. ಅಡುಗೆ ವ್ಯವಸ್ಥೆ ನೀವು ಪಿ ಜಿಯಲ್ಲಿ ಉಳ್ಕೊಂಡು ಇದ್ದವರಿಗೆ ಮಾಡುವುದಾದರೆ ಅವರಿಗೆ ಸಪ್ರೇಟಾಗಿ ಅದಕ್ಕೊಂದು ಅಡುಗೆ ರೂಮ್ ಇರಬೇಕು, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ನಂತರ ಸೆಕ್ಯೂರಿಟಿ ಗಾರ್ಡ್ ಇರಬೇಕು ಅಂತ ಕೂಡ ಇಲ್ಲಿ ಸೂಚಿಸಲಾಗಿದೆ. ಇದರ ಜೊತೆ ಹೀಗೆ ಇದರ ಜೊತೆ ಇನ್ನೂ ಹಲವಾರು, ಅಂದರೆ ಲೈಸೆನ್ಸ್ ನೀವು ಪಿ ಜಿಗೆ ಅಂತ ಮಾಡಿರಬೇಕು, ಇನ್ಯಾವುದಕ್ಕೂ ಲೈಸೆನ್ಸ್ ಮಾಡಿ ಪಿ ಜಿಯನ್ನು ನಡೆಸಬಾರ್ದು. ಹಾಗಾಗಿ ಅನಧಿಕೃತ ಪಿ ಜಿಗಳಿದ್ದರೆ ಅದನ್ನು ತೆರವುಗೊಳಿಸುವುದಕ್ಕೆ ಬಿ ಬಿ ಎಂ ಪಿ ಮುಂದಾಗಿದೆ. ಸದ್ಯದಲ್ಲಿ ಅವರಿಗೆ ನೋಟಿಸನ್ನು ಕೂಡ ಕೊಟ್ಟಿದೆ, ಹದಿನೈದು ದಿನ ಗಡುವು ನೀಡಿದೆ. ಹದಿನೈದು ದಿನ ನಂತರ ಬಿ ಬಿ ಎಂ ಪಿಯವರೇ ಪೊಲೀಸ್ ನೆರವಿನಿಂದ ಅದನ್ನು ತೆರವುಗೊಳಿಸುವ ಸಾಧ್ಯತೆ ಇದೆ. ಇದು ಪೇಯಿಂಗ್ ಗೆಸ್ಟ್ ಅಂದರೆ ಪಿ ಜಿಯ ಸದ್ಯದ ರೂಲ್ಸ್ ರೆಗ್ಯುಲೇಷನ್ಗಳು ಹೇಗಿರಬೇಕು ಅಂತ ಬಿ ಬಿ ಎಂ ಪಿ ತಿಳಿಸಿದೆ.